ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀ ರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಕ್ಷುದಿರಾಮನ ಪತ್ನಿ ಚಂದ್ರಮಣಿಯಂತೂ ಪತಿಗೆ ತಕ್ಕ ಸಂಗಾತಿ. ಅವಳೂ ಕೂಡ ತನ್ನ ಮುಗ್ಧ, ಸರಳ ಹಾಗೂ ವಾತ್ಸಲ್ಯಪೂರ್ಣ ಸ್ವಭಾವದಿಂದ ಆ ಹಳ್ಳಿಗರೆಲ್ಲರ ಹೃದಯಗಳನ್ನ ಸೆರೆ ಹಿಡಿದಿಟ್ಟಿದ್ದಳು. ಹಳ್ಳಿಗರು ಅವಳನ್ನ ತಮ್ಮ ಸ್ವಂತ ತಾಯಿಯಂತೆ ಕಾಣುತ್ತಿದ್ದರು. ತಮ್ಮ ಸಂತಸಗಳ ಹಾಗೂ ಸಂಕಟಗಳ ಸಮಯದಲ್ಲಿ ಚಂದ್ರಮಣಿಯಂತೆ ಸಹಾನುಭೂತಿ ತೋರುವ ಇನ್ನಾರನ್ನೂ ಅವರು ಕಂಡಿರಲಿಲ್ಲ. ಬಡವರು ಯಾರೇ ಅವಳ ಬಳಿಗೆ ಹೋಗಲಿ, ಬರಿಗೈಯಲ್ಲಿ ಹಿಂದಿರುಗುತ್ತಿರಲಿಲ್ಲ. ಅಷ್ಟೇ ಅಲ್ಲ, ತಮ್ಮ ಹೃದಯದ ತುಂಬ ಅವಳ ಅಪೂರ್ವ ವಾತ್ಸಲ್ಯದ ಸವಿ ತುಂಬಿಕೊಂಡು ಬರುತ್ತಿದ್ದರು. ಇದು ಆ ಹಳ್ಳಿಯ ಪ್ರತಿಯೊಬ್ಬ ಬಡವನ ಅನುಭವ. ಇನ್ನು ಭಿಕ್ಷೆಯಿಂದಲೇ ಬದುಕುವ ಸಾಧು ಸನ್ಯಾಸಿಗಳಿಗಂತೂ ಅವಳ ಮನೆ ಬಾಗಿಲು ಸದಾ ತೆರೆದೇ ಇರುತ್ತಿತ್ತು. ನೆರೆಕೆರೆಯ ಮಕ್ಕಳಂತೂ ಅವಳನ್ನ ಪುಸಲಾಯಿಸಿ ಬೇಕಾದ್ದನ್ನ ಪಡೆಯಬಹುದೆಂಬುದನ್ನ ಚೆನ್ನಾಗಿ ತಿಳಿದುಕೊಂಡಿದ್ದುವು. ಹೀಗೆ ಕ್ಷುದಿರಾಮನ ಮನೆಯಲ್ಲಿ ಬಡತನದ ಕಷ್ಟಗಳೆಷ್ಟೇ ಇದ್ದರೂ ಪ್ರತಿಯೊಬ್ಬರಿಗೂ ಅಲ್ಲಿ ಶಾಂತಿ, ಸೌಖ್ಯ, ಸಮಾಧಾನ ಸಿಗುತ್ತಿತ್ತು. ಅವನ ಮನೆಯೊಂದು ಶಾಂತಿಧಾಮವೇ ಆಗಿಬಿಟ್ಟಿತ್ತು. ಕ್ಷುದಿರಾಮ ದೇರೆ ಗ್ರಾಮದಲ್ಲಿನ ತನ್ನ ಆಸ್ತಿಯನ್ನು ಕಳೆದುಕೊಂಡು ಕಾಮಾರಪುಕುರಕ್ಕೆ ಬರುವ ಸಮಯಕ್ಕೆ ಅವನ ತಂಗಿ ರಾಮಶೀಲೆಗೆ ಮೂವತ್ತೈದು ವರ್ಷ ವಯಸ್ಸು, ತಮ್ಮ ನಿಧಿರಾಮನಿಗೆ ಮೂವತ್ತು, ಇನ್ನೊಬ್ಬ ತಮ್ಮ ಕನೈರಾಮನಿಗೆ ಇಪ್ಪತ್ತೈದು. ಅವರೆಲ್ಲ ಅದಾಗಲೇ ತಮ್ಮ ತಮ್ಮ ಸಂಸಾರದಲ್ಲಿ ನೆಲೆ ನಿಂತಿದ್ದರು. ರಾಮಶೀಲೆಯ ಗಂಡ ಭಾಗವತ ವಂದ್ಯೋಪಾಧ್ಯಾಯ. ಇವರ ಮನೆ ಇದ್ದುದು ಕಾಮಾರಪುಕುರದಿಂದ ಪಶ್ಚಿಮಕ್ಕೆ ಹನ್ನೆರಡು ಮೈಲಿ ದೂರದ ಸಿಲಿಂಪೂರ್ ಎಂಬಲ್ಲಿ. ಇವರ ಮಗ ರಾಮಚಾಂದ್ ಅದಾಗಲೇ ವಕೀಲಿ ವೃತ್ತಿ ಪ್ರಾರಂಭಿಸಿದ್ದ. ಮಗಳು ಹೇಮಾಂಗಿನಿ. ಇವಳು ಹುಟ್ಟಿ ಬೆಳೆದದ್ದು ಕ್ಷುದಿರಾಮನ ಮನೆಯಲ್ಲೇ. ಆದ್ದರಿಂದ ಅವಳಿಗೆ ತಂದೆ ತಾಯಿಗಿಂತ ಕ್ಷುದಿರಾಮ ಚಂದ್ರಮಣಿಯರ ಮೇಲೆಯೇ ಹೆಚ್ಚು ಮಮತೆ. ಅವಳನ್ನು ಮುದ್ದಿನಿಂದ ಸಾಕಿದಲ್ಲದೆ ಮದುವೆ ಮಾಡಿಕೊಟ್ಟವನೂ ಕ್ಷುದಿರಾಮನೇ. ಅವಳ ಗಂಡನ ಹೆಸರು ಕೃಷ್ಣಚಂದ್ರ ಮುಖ್ಯೋಪಾಧ್ಯಾಯ. ಅವನು ಕಾಮಾರಪುಕುರಕ್ಕೆ ಐದು ಮೈಲಿ ವಾಯುವ್ಯದಲ್ಲಿರುವ ಸಿಹೋರ್ ಗ್ರಾಮದವನು. ಕಾಲಕ್ರಮದಲ್ಲಿ ಹೇಮಾಂಗಿನಿಯೂ ನಾಲ್ಕು ಮಕ್ಕಳ ತಾಯಿಯಾದಳು. ರಾಘವ, ರಾಮರತನ, ಹೃದಯರಾಮ, ರಾಜಾರಾಮ. ಕನೈರಾಮನಿಗೆ ಇಬ್ಬರು ಮಕ್ಕಳು, ರಾಮತಾರಕ ಮತ್ತು ಕಾಳಿದಾಸ. ಹಲಧಾರಿ ಎಂಬುದು ರಾಮತಾರಕನ ಇನ್ನೊಂದು ಹೆಸರು. ಕನೈರಾಮ ಧ್ಯಾನಶೀಲ ಹಾಗೂ ಮಹಾಭಕ್ತ.
ಶ್ರೀರಾಮನ ಮೇಲಣ ಅವನ ಭಕ್ತಿಯನ್ನ ತಿಳಿಯಬೇಕಾದರೆ ಒಂದು ಘಟನೆಯನ್ನ ನೋಡಬೇಕು. ಒಮ್ಮೆ ಅವನ ಹಳ್ಳಿಯಲ್ಲಿ ನಾಟಕ ನಡೆಯುತ್ತಿತ್ತು. ಕನೈರಾಮನೂ ನಾಟಕ ನೋಡುತ್ತಾ ಕುಳಿತಿದ್ದ. ರಾಮಾಯಣದ ಒಂದು ಕಥಾಭಾಗ, ರಾಮನನ್ನು ಕೈಕೇಯಿ ಕಾಡಿಗಟ್ಟುವ ಪ್ರಸಂಗ ನಡೆಯುತ್ತಿದೆ. ಅದರಲ್ಲಿ ಕೈಕೇಯಿಯ ಪಾತ್ರಧಾರಿ ರಾಮನನ್ನು ಕಾಡಿಗೆ ಕಳುಹಿಸಲು ಮಾಡುವ ಮಸಲತ್ತನ್ನ ಎಷ್ಟು ಚೆನ್ನಾಗಿ ಸಹಜವಾಗಿ ಅಭಿನಯಿಸಿದನೆಂದರೆ ಕನೈರಾಮ ಅದು ನಾಟಕ ಎಂಬುದನ್ನ ಮರೆತು ಕೈಕೇಯಿಯನ್ನ ಹೊಡೆಯುವುದಕ್ಕೇ ಹೋಗಿದ್ದನಂತೆ. ರಾಮಶೀಲೆಯ ಮಗನಾದ ರಾಮಚಾಂದ್ ವಂದ್ಯೋಪಾಧ್ಯಾಯನ ವಕೀಲಿ ವೃತ್ತಿ ಮೇದಿನೀಪುರದಲ್ಲಿ ಚೆನ್ನಾಗಿ ಕುದುರಿತ್ತು. ಒಳ್ಳೆಯ ಸಂಪಾದನೆ ಕೈಗೆ ಹತ್ತಿತ್ತು. ಇಂತಹ ಸಮೃದ್ಧಿಯ ಸಮಯದಲ್ಲಿ ಅವನು ತನ್ನ ಸೋದರ ಮಾವನಾದ ಕ್ಷುದಿರಾಮನ ಕಷ್ಟದ ದಿನಗಳನ್ನು ಕಂಡು ಅವನಿಗೆ ನೆರವು ನೀಡಲು ಮುಂದಾದ. ಪ್ರತಿ ತಿಂಗಳೂ ಹದಿನೈದು ರೂಪಾಯಿಗಳನ್ನು ಕಳುಹಿಸತೊಡಗಿದ. ಕ್ಷುದಿರಾಮನಿಗೂ ತನ್ನ ಈ ಸೋದರಳಿಯನ ಮೇಲಿದ್ದ ಪ್ರೀತಿ ಅತಿಶಯವಾದದ್ದು. ಒಂದು ನಾಲ್ಕು ದಿನ ಅವನ ಯೋಗಕ್ಷೇಮದ ವಿಚಾರ ತಿಳಿಯದೆ ಹೋಯಿತೆಂದರೆ ಕೂಡಲೇ ಮೇದಿನೀಪುರಕ್ಕೆ ಹೊರಡು ಹೊರಟು ಬಿಡುತ್ತಿದ್ದ. ಇದೇ ರೀತಿ ಅವನು ಮೇದಿನೀಪುರಕ್ಕೆ ಹೊರಟ ಸಂದರ್ಭದಲ್ಲಿ ನಡೆದ ಒಂದು ಘಟನೆಯನ್ನ ನೋಡಬಹುದು. ಇದರಿಂದ ಅವನ ದೈವಭಕ್ತಿಯ ಪರಿಚಯ ಇನ್ನಷ್ಟು ಸ್ಪಷ್ಟವಾಗುತ್ತದೆ. ಮೇದಿನೀಪುರ ಇರುವುದು ಕಾಮಾರಪುಕುರದ ನೈಋತ್ಯಕ್ಕೆ ಸುಮಾರು ಐವತ್ತು ಮೈಲಿ ದೂರದಲ್ಲಿ. ಕೆಲ ದಿನಗಳಿಂದ ರಾಮಚಾಂದನ ಹಾಗೂ ಅವನ ಕುಟುಂಬದ ಸಮಾಚಾರ ತಿಳಿದು ಬರದಿದ್ದುದರಿಂದ ಕ್ಷುದಿರಾಮ ಅವರನ್ನ ನೋಡಿಕೊಂಡು ಬರಲು ಹೊರಟೇ ಬಿಟ್ಟ. ಮುಂಜಾನೆಯೇ ಪಯಣ ಬೆಳೆಸಿ ಕಾಲ್ನಡಿಗೆಯಲ್ಲೇ ಹೊರಟು ಬೆಳಗ್ಗೆ ಸುಮಾರು ಹತ್ತು ಗಂಟೆಯ ಹೊತ್ತಿಗೆ ಒಂದು ಹಳ್ಳಿಗೆ ಬಂದು ತಲುಪಿದ. ಅಲ್ಲಿ ಅವನು ಕೆಲವು ಬಿಲ್ವ ವೃಕ್ಷಗಳು ಚಿಗುರೊಡೆದು ಎಳೆಯ ಹಸಿರೆಲೆಗಳಿಂದ ನಳನಳಿಸುತ್ತಿರುವುದನ್ನು ಕಂಡ. ಅಷ್ಟಕ್ಕೇ ಅವನ ಹೃದಯದಲ್ಲಿ ಆನಂದದ ಅಲೆಯೆದ್ದಿತು. ಅದಕ್ಕೊಂದು ಕಾರಣವಿತ್ತು. ಅದು ಬಹುಶಃ ಫೆಬ್ರವರಿ ಮಾರ್ಚ್ ತಿಂಗಳ ಸಮಯ. ಬಿಲ್ವ ವೃಕ್ಷಗಳು ಎಲೆಗಳನ್ನೆಲ್ಲ ಉದುರಿಸಿಕೊಂಡು ಬೋಳಾಗಿರುವ ಕಾಲ. ಕ್ಷುದಿರಾಮ ಒಳ್ಳೆಯ ಬಿಲ್ವಪತ್ರೆಯಿಂದ ಪೂಜೆ ಮಾಡಿ ಬಹಳ ದಿನಗಳೇ ಆಗಿದ್ದವು. ತುಳಸಿ ಬಿಲ್ವಪತ್ರೆ ಇಲ್ಲದ ಪೂಜೆ ಅದೆಂಥ ಪೂಜೆ? ಭಕ್ತಿವಂತನಾದ ಕ್ಷುದಿರಾಮನಿಗೆ ಪೂಜೆಯೆಲ್ಲ ಅಚ್ಚುಕಟ್ಟಾಗಿ ನಡೆಯಬೇಕು. ಈಗ ಈ ಹೊಸತಾಗಿ ಚಿಗುರಿದ ಬಿಲ್ವ ಪತ್ರೆಗಳು ಅವನ ಕಣ್ಣಿಗೆ ಬಿದ್ದವೋ ಇಲ್ಲವೋ, ಕೂಡಲೇ ಅವನು ಮೇದಿನೀಪುರದ ಕಡೆಗೆ ಹೋಗಬೇಕೆಂದಿರುವುದನ್ನೇ ಮರೆತು ಅಲ್ಲೇ ಹಳ್ಳಿಯಲ್ಲಿ ಒಂದು ಹೊಸ ಬುಟ್ಟಿಯನ್ನೂ ಒಂದು ತುಂಡು ಹೊಸ ಬಟ್ಟೆಯನ್ನೂ ಕೊಂಡುಕೊಂಡ.
ಕೆರೆಗೆ ಹೋಗಿ ಅವುಗಳನ್ನು ಶುದ್ಧವಾಗಿ ತೊಳೆದು ತಂದ. ಬೇಕೆಂಬಷ್ಟು ಬಿಲ್ವಪತ್ರೆಯನ್ನ ಕಿತ್ತುಕೊಂಡು ಒದ್ದೆ ಬಟ್ಟೆಯಿಂದ ಪತ್ರೆಗಳನ್ನ ಮುಚ್ಚಿಕೊಂಡು ಮಧ್ಯಾಹ್ನ ಮೂರು ಗಂಟೆಯ ಹೊತ್ತಿಗೆ ಮನೆಗೆ ಹಿಂದಿರುಗಿ ಬಂದ. ಮನೆಗೆ ತಲುಪಿದವನೇ ಸ್ನಾನ ಮಾಡಿ ಸಂಭ್ರಮದಿಂದ ಶಿವನಿಗೂ ಶೀತಲಾದೇವಿಗೂ ಆ ಎಳೆಯ ಬಿಲ್ವದಳಗಳಿಂದ ಪೂಜೆ ಮಾಡಲು ಕುಳಿತು ಬಿಟ್ಟ. ಪೂಜೆ ಮುಗಿಯುವವರೆಗೂ ಊಟದ ಮಾತೇ ಇಲ್ಲ. ಪೂಜೆ ಮುಗಿಸಿ ಊಟಕ್ಕೆ ಕುಳಿತಾಗ ಸಾಧ್ವಿಯಾದ ಪತ್ನಿ ಚಂದ್ರಮಣಿ ಮೆಲುದಿನಿಯಲ್ಲಿ ಕೇಳಿದಳು, ಏನು ಮೇದಿನೀಪುರಕ್ಕೆ ಹೊರಟವರು ವಾಪಸ್ಸು ಬಂದು ಬಿಟ್ಟಿರಲ್ಲ, ಏನಾಯಿತು? ಕ್ಷುದಿರಾಮ ಸಂತೃಪ್ತ ದನಿಯಲ್ಲಿ ಹೇಳಿದ, ಬಿಲ್ವಪತ್ರೆಯಿಂದ ಶಿವನ ಪೂಜೆ ಮಾಡಿ ಬಹಳ ದಿನಗಳಾಗಿದ್ದುವಲ್ಲವೇ, ಮನಸ್ಸಿಗೆ ಸಮಾಧಾನವೇ ಇರಲಿಲ್ಲ. ಆ ಹಳ್ಳಿಯಲ್ಲಿ ಸೊಗಸಾದ ಚಿಗುರು ಬಿಲ್ವ ದಳಗಳನ್ನ ನೋಡಿದೆ, ಮನಸ್ಸು ತಡೆಯಲಿಲ್ಲ. ಈಗ ನನಗೆ ತೃಪ್ತಿ. ಸ್ವತಃ ಭಕ್ತಿಮತಿಯಾದ ಚಂದ್ರಮಣಿ ತನ್ನ ಪತಿಯ ಭಕ್ತಿಯ ಆಳವನ್ನ ಕಂಡು ಪುಳಕಿತಳಾದಳು. ಕ್ಷುದಿರಾಮ ಮರುದಿನ ಮುಂಜಾನೆ ಮತ್ತೆ ಮೇದಿನೀಪುರದತ್ತ ನಡೆದ. ಧನ್ಯವಾದಗಳು. ಮುಂದುವರಿದ ಭಾಗ ಮುಂದಿನ ಸಂಚಿಕೆಯಲ್ಲಿ. ಜೈ ಶ್ರೀ ಮಾತಾ.